ಎಲ್ಲರೂ ಎಸೆಕಿಯಲ್ ಹಳೆ ಒಡಂಬಡಿಕೆ ಎಜಿಕೇಲನು ಮೂವತ್ತ ಒಂಬತ್ತು ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೂ ನಾವು ಧ್ಯಾನಿಸೋಣ. ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ನನ್ನ ಪವಿತ್ರ ನಾಮಕ್ಕೆ ಇನ್ನು ಅಪಕೀರ್ತಿ ಬಾರದಂತೆ ನಾನು ಈಗ ಆಗ್ರಹವುಳ್ಳವನಾಗಿ ಯಾಕೋಬರ ದುರಾಸೆಯನ್ನು ತಪ್ಪಿಸಿ ಇಸ್ರೇಲ್ ವಂಶದವರಿಗೆಲ್ಲ ಕೃಪೆ ತೋರಿಸುವೆನು. ನಾನು ನನ್ನ ಜನರನ್ನು ಅನ್ಯಜನಗಳ ವಶದಿಂದ ತಪ್ಪಿಸಿ ಶತ್ರುಗಳ ದೇಶಗಳಿಂದ ಒಟ್ಟುಗೂಡಿಸಿ ಬಹುಜನಗಳ ಕಣ್ಣೆದುರಿಗೆ ಅವರ ರಕ್ಷಣೆ ಮೂಲಕ ನನ್ನ ಗೌರವವನ್ನು ಕಾಪಾಡಿಕೊಂಡ ನಂತರ ಅವರು ಸ್ವದೇಶದಲ್ಲಿ ಯಾರ ಭಯವೂ ಇಲ್ಲದೆ ನೆಮ್ಮದಿಯಿಂದ ವಾಸಿಸುತ್ತಿರುವಾಗ ನಾವು ಮಾಡಿದ ಎಲ್ಲ ದ್ರೋಹಗಳ ಹೊರೆಯನ್ನು ಹೊರುತ್ತಾ ನಾಚಿಕೆ ಪಡುವವರು. ಎಲ್ಲರ ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಸ್ತುತಿಬಂದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆ, ವಾಕ್ಯದ ಮೂಲಕ ಬಲಪಡಿಸ್ರಿ, ಆಶೀರ್ವದಿಸ್ರಿ, ನಡೆಸ್ರಿ. ನಿನ್ನ ಗೌರವವನ್ನು ಕಾಪಾಡಿಕೊಳ್ಳುತ್ತೇನೆ ಅಂತ ಹೇಳಿದ ಪ್ರಕಾರವಾಗಿ ಯೆಶಾಯ ನಾವು ಮಾಡಿದ ತಪ್ಪುಗಳೆಲ್ಲ ಕ್ಷಮಿಸುವ ದೇವರಾಗಿ ಯೆಶಾಯ ನಮ್ಮನ್ನು ಅನ್ಯ ಜನರ ಮಧ್ಯದಲ್ಲಿ ನಿಂದಿರಿಸೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡುವುದಿದ್ದೇವೆ ತಂದೆಯೇ, ಆಮೇನ್. ದೇವರು ಈಗ ಪಾಪಗಳು ಹೆಚ್ಚಾಗಿದೆ, ಅಕ್ರಮಗಳು ಅನ್ಯಾಯಗಳು ಹೆಚ್ಚಾಗಿದೆ. ಇವಾಗ ಹತ್ತು ವಯಸ್ಸು ಮಗುನು ಕೂಡ ಹತ್ತು ವಯಸ್ಸು ಮಗುನು ಕೂಡ ಒಂದು ಯವನಸ್ಥ ಹೋಗ್ಬಿಟ್ಟು ಆ ಹುಡುಗಿನ ಕೆಡಿಸಿ ಹಾಳು ಮಾಡ್ತಾ ಇದ್ದಾನೆ. ಕಾರಣ ಏನಂದ್ರೆ, ಈ ಭೂಲೋಕದಲ್ಲಿ ಇರೋದು ಎರಡು ಸ್ಪಿರಿಟ್. ನಾವಿಟ್ಕೊಂಡಿರೋ ಫೋಟೋಗಳಲ್ಲಿ ಇಟ್ಕೊಂಡಿರುವ ದೇವರುಗಳೆಲ್ಲ ಗಾಳಿಯಲ್ಲಿ ಇಬ್ಬರು ಇರ್ತಾರೆ. ಹೋಲಿ ಸ್ಪಿರಿಟ್ ಒಂದಿರುತ್ತೆ, ದುರಾತ್ಮ ಒಂದಿರುತ್ತೆ. ಈ ಹೋಲಿ ಸ್ಪಿರಿಟ್ ನಮ್ಮಲ್ಲಿ ಇದ್ದಾಗ ನಮ್ಮನ್ನು ಆತ್ಮಿಕದಲ್ಲಿ ನಡೆಸುತ್ತೆ, ಪರಿಶುದ್ಧ ಮಾರ್ಗದಲ್ಲಿ, ಒಳ್ಳೆ ಮನಸ್ಸಾಕ್ಷಿಯಲ್ಲಿ. ಪ್ರಾರ್ಥನೆ ಮಾಡದೆ ವಾಕ್ಯ ಧ್ಯಾನಿಸದೇ ಇದ್ದಾಗ ನಾವು ಆಟೋಮೆಟಿಕ್ ಆಗಿ ಪಾಪದಲ್ಲಿ ಇರ್ತೀವಿ. ಪ್ರಾರ್ಥನೆ ಮಾಡಿಕೊಂಡು ವಾಕ್ಯ ಓದ್ಕೊಂಡು ದೇವರ ಮಕ್ಕಳು ಆತ್ಮಿಕದಲ್ಲಿ ಇರೋರ್ ಜೊತೆಯಲ್ಲಿ ಫೆಲೋಶಿಪ್ ಇಟ್ಕೊಂಡು ನಾವು ನಮ್ಮ ಜೀವಿತವನ್ನು ಬಲಪಡಿಸ್ಕೊಂಡು ಹೋದ್ರೆ ನಮಗೆ ಈ ದುರಾತ್ಮದ ಯೋಚನೆಗಳು ಬರೋದಿಲ್ಲ. ಇವಾಗ ಪಾಪ ಮಾಡ್ತಾರಲ್ಲ, ಅವ್ರ ಹತ್ರ ಹೋಗಿ ಇಂಟರ್ವ್ಯೂ ಮಾಡ್ರಿ. ಜೈಲಲ್ಲಿ ಇರೋರು ಜೈಲಲ್ಲಿ ಇರ್ತಾರೆ. ಒಂದು ಚಿಕ್ಕ ಹುಡುಗ ಒಬ್ಬರನ್ನ ಚಾಕು ಹಾಕ್ಬಿಟ್ಟಿದ್ದಾನೆ. ಅವನ್ನ ಹೋಗಿ ಇಂಟರ್ವ್ಯೂ ಮಾಡಿದ್ರೆ ಅವನು ಹೇಳ್ತಾನಂತೆ, ಯಾವುದೋ ಒಂದು ಸ್ಪಿರಿಟ್ ನನಗೆ ಚಾಕು ತಗೊಂಡಿದ್ರೆ ಚುಚ್ಚು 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 ಅಂತೇಳಿ ನನ್ನ ಪ್ರೇರೇಪಿಸ್ತಾನೆ ಇದೆ ಅಂತೆಲ್ಲ ಹೇಳ್ತಾರೆ. ಆದರೆ ಆತ್ಮಹತ್ಯೆ ಮಾಡ್ಕೊತಾರಲ್ಲ, ಅವ್ರು ಮಾಡ್ಕೊಳ್ಳೋದಿಲ್ಲ. ಆ ಒಂದು ಸ್ಪಿರಿಟ್ ಬಂದು ಮಾಡ್ಕೋ ಮಾಡ್ಕೋ ಅಂತ ಪ್ರೇರೇಪಿಸುತ್ತೆ. ಇದು ಎಲ್ಲ ಟಿ ವಿಗಳಲ್ಲಿ ಇದರಲ್ಲಿ ಬಂದು ಈ ಗಾಳಿಗಳು ಈ ಥರ ಬಂದು ಜೀವನವನ್ನು ನಾಶನ ಮಾಡ್ತಾ ಇದೆ. ಅದರಿಂದ ಈ ವಾಕ್ಯ ನಾವು ಧ್ಯಾನಿಸಿದಾಗ ಈ ಮೋಸ ಅಧಿಕವಾಗ್ತಾ ಇದೆ. ಅವರಿಗೆಲ್ಲ ದಂಡನೆ ಎಲ್ಲಿ?
ಇವಾಗ ಮೋಸಗಳು ಅಧಿಕವಾಗ್ತಾ ಇದೆ. ಮೋಸ ಅಂದ್ರೆ ಅಷ್ಟಿಷ್ಟಲ್ಲ, ಜಾಸ್ತಿಯಾಗಿ ನಡೀತಾ ಇದೆ. ಇವಾಗ ನಡೆದಾಗ ಅದರಿಂದ ಒಳ್ಳೆಯವರು ಕೂಡ ಬಾಧಿಸಲ್ಪಡ್ತಾರೆ. ಆವಾಗ ಅವರು ಏನಾಗ್ತದೆ ಅಂದ್ರೆ ಮನಸ್ಸು ಕುಗ್ಗೋಗಿ, ನಾವು ಏನು ಈ ತರ ಇವ್ರು ನಮ್ಮನ್ನೆಲ್ಲ ಈ ತರ ಮೋಸ ಮಾಡಿ ಯಾಮಾರಿಸಿ ನಮ್ಮನ್ನೆಲ್ಲ ಈ ತರ ಮಾಡ್ತಾ ಇದಾರಲ್ಲ ಅಂತೇಳಿ ಬೇಜಾರು ಪಟ್ಟಾಗ ವಿಧವೆಯರುಗಳಿಗೆ ಇವಾಗ ದುಡ್ಡಿರೋರ್ದೇ ದರ್ಬಾರಾಗಿದೆ. ದುಡ್ಡಿರೋರು ಬಡವರನ್ನ, ವಿಧವೆಗಳನ್ನ ಬೈಬಲ್ ಪ್ರಕಾರ ಅವ್ರನ್ನ ಹಿಂಸೆ ಮಾಡಿದ್ರೆ ದೇವ್ರು ನ್ಯಾಯ ತೀರಿಸ್ತಾರಂತ. ಇದಕ್ಕೆಲ್ಲ ಉತ್ತರ ದೇವರಲ್ಲಿ ಬೆಳೆದಾಗಲೇ ಗೊತ್ತಾಗೋದು. ಪರಲೋಕ ರಾಜ್ಯ, ನರಕ. ಮನುಷ್ಯರು ಏನ್ ಮಾಡ್ತಾರೆ, ಅವಾಗಿಂದ ಅವಾಗ್ಲೇ ಆಗ್ಬೇಕು ಅಂತಾರೆ. ಎಲ್ಲ ಮೆಸೇಜನ್ನ ಗಮನ ಇಟ್ಟು ಕೇಳ್ರಿ, ದೇವ್ರ ಮಾತುಗಳನ್ನ. ಇವಾಗ ಯಾರೋ ಒಬ್ರು ಮೋಸ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಅವರಿಗೆ ಆಗ್ಬೇಕು ಅಂತಾರೆ. ಅದಾಗುತ್ತೆ, ಅವ್ರಿಗೂ ಆಗುತ್ತೆ. ನಮಗೆ ಎಷ್ಟೇ ಮೋಸ ಮಾಡಿದ್ರು ದೇವರು ಬ್ಲೆಸ್ ಮಾಡ್ತಾರೆ, ನಮ್ಮನ್ನ ಕಾಪಾಡಿ ನಡೆಸ್ತಾರೆ. ಆದರೆ ಯಾರು ಏನೇ ಮೋಸ ಮಾಡಿದ್ರು ಲೋಕದಲ್ಲಿ ಅವರು ರಕ್ಷಣೆ, ದೇವರು ಬಂದ್ಬಿಟ್ಟು ಬೈಬಲಲ್ಲಿ ಒಂದು ವಾಕ್ಯ ಇದೆ, ಏನಕ್ಕೆ ಅವರು ಎಷ್ಟೇ ಪಾಪ ಮಾಡಿದ್ರು ಕೂಡ ಅವ್ರನ್ನ ದಂಡಿಸದೇ ಇದ್ದಾರೆ ಅಂದ್ರೆ ಅವರೆಲ್ಲ ಮನ ತಿರುಗಿ ದೇವ್ರ ಕಡೆಗೆ ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಮನ ತಿರುಗಿ ದೇವ್ರ ಕಡೆಗೆ ಬರ್ಲಿ, ರಕ್ಷಣೆ ಮಾರ್ಗ ಮಾಡ್ಲಿ, ಪಾಪದಲ್ಲಿ ಇದ್ದಾರಲ್ಲ ಮನ ತಿರುಗಲಿ ಅಂತ ಆ ರಕ್ಷಣೆಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಅವರು ಬದಲಾಗೋದಿಲ್ಲ ಅಂತ ಗೊತ್ತಾದ ಮೇಲೆ ಈ ಲೋಕದಲ್ಲಿ ಅವರಿಗೆ ಸಮಸ್ಯೆಗಳು ಎದ್- ಅಧಿಕವಾಗುತ್ತೆ. ಎರಡನೇದು, ಪರಲೋಕ ರಾಜ್ಯದಲ್ಲಿ ಅವರು ಸೇರೋದಿಲ್ಲ, ನರಕಕ್ಕೆ ಹೋಗ್ಬೇಕಾಗಿದೆ. ಈ ನರಕಕ್ಕೆ ಹೋಗ್ತಾ ಇದ್ದಾರೆ ಅವರು, ಅಲ್ಲಿ ದೇವರಲ್ಲಿ ದಂಡಿಸ್ತಾರೆ ಅನ್ನೋ ಮೈಂಡೇ ನಮಗಿಲ್ಲ. ನಮಗೆ ಯಾರಾದ್ರೂ ಮೋಸ ಮಾಡಿದ್ರೆ, ಅನ್ಯಾಯ ಮಾಡಿದ್ರೆ ಅವರು ಹೆಂಗಿದ್ರು ನರಕಕ್ಕೆ ಹೋಗ್ತಾರೆ. ಅವ್ರನ್ನ ನಾವು ಬಿಡುಗಡೆ ಮಾಡಬೇಕು. ಅಯ್ಯ, ನೀ ಇಷ್ಟು ವರ್ಷ ತಪ್ಪು ಮಾಡಿದ್ಯಾ, ಪ್ರಾರ್ಥನೆ ಮಾಡಿ ಕ್ಷಮಾಪಣೆ ಕೇಳಿ ಮನ ತಿರುಗು ಅಂತ ಕೇಳಬೇಕು. ವಾಕ್ಯವನ್ನು ಧ್ಯಾನಿಸ್ರಿ. ಇಲ್ಲಿದೆ ನೋಡ್ರಿ, ನನ್ನ ಪವಿತ್ರ ನಾಮಕ್ಕೆ ಇನ್ನು ಅಪಕೀರ್ತಿ ಬಾರದಂತೆ ನಾನು ಈಗ ಅನುಗ್ರಹವುಳ್ಳವನಾಗಿ ಯಾಕೋಬರ ದುರಾಸೆಯನ್ನು ತಪ್ಪಿಸಿ ಇಸ್ರೇಲ್ ವಂಶದವರಿಗೆಲ್ಲ ಕೃಪೆಯನ್ನು ತೋರಿಸುವೆನು. ಇವರು ತಪ್ಪು ಮಾಡ್ತಾರೆ. ಯಾರು? ಯಾಕೋಬ ವಂಶದವರು. ಯಾರಂದ್ರೆ ಇವಾಗಿರೋ ಇಸ್ರೇಲ್ ತಗೊಳ್ರಿ, ಆ ಇಸ್ರೇಲು ಮತ್ತೆ ನಮ್ಮ ಬಗ್ಗೆ ನಾವು ಧ್ಯಾನಿಸೋಣ. ಆ ಅವರು ತಪ್ಪು ಮಾಡ್ತಾ ಇರ್ತಾರೆ. ವಿಗ್ರಹಾರಾಧನೆ ಮಾಡಬೇಡ್ರಿ ಅಂದ್ರೆ ಮಾಡ್ತಾರೆ, ವ್ಯಭಿಚಾರ ಮಾಡಬೇಡ್ರಿ ಅಂದ್ರೆ ಮಾಡ್ತಾರೆ, ಬೇರೆ ಕುಲದವರಿಂದ ಮದುವೆ ಹೆಣ್ಣು ತಗೋಬೇಡ್ರಿ ಅಂದ್ರು ಮಾಡ್ತಾರೆ. ಅವ್ರು ತಪ್ಪು ಮೇಲೆ ತಪ್ಪು ಮಾಡ್ತಾ ಇರ್ತಾರೆ. ದೇವರಿಗೆ ಪರಿಶುದ್ಧವಾದ ವಾದ ದೇವರು ಪರಿಶುದ್ಧ ಮಾರ್ಗದಲ್ಲಿ ನಡೀರಿ ಅಂದ್ರೆ ಅವ್ರು ನಡೆಯೋದಿಲ್ಲ. ಆ ರೀತಿ ಅವರು ನಡೀತಾ ಇರೋದ್ರಿಂದ ದೇವ್ರು ಏನ್ ಮಾಡ್ತಾರೆ ಎಲ್ಲ ಗಮನ ಇಟ್ಟು ಕೇಳ್ರಿ.
ಕೈ ಬಿಟ್ಬಿಟ್ಟಿದ್ರು. ಆದರೆ ಈಗ nineteen forty five forty eight ಅವರಿಗೆ ಸ್ವಾತಂತ್ರ್ಯ ಕೊಟ್ಟಿದ ತಕ್ಷಣ ದೇವರು ಒಂದು ಮಾತು ಕೊಡ್ತಾ ಇದ್ದಾರೆ ಅವ್ರಿಗೇನಂದ್ರೆ, ಇನ್ನು ಮೇಲೆ ನೀವು ತಪ್ಪು ಮಾಡಿದ್ರೂ, ಎಲ್ಲ ಗಮನ ಇಟ್ಕೊಳ್ರಿ, ತಪ್ಪು ಮಾಡಿದ್ರೂ ನಾನೇನು ಮಾಡ್ತೀನಿ, ನಿಮ್ಮನ್ನ ದಂಡಿಸೋದಿಲ್ಲ, ಕೃಪೆ ತೋರಿಸ್ತೀನಿ. ಯಾಕೆ ಯಾಕೆ ಕೃಪೆ ತೋರಿಸ್ತಾರೆ ಅಂತ ಹೇಳಿದ್ರೆ, ಅನ್ಯ ಜನಗಳ ಮಧ್ಯದಲ್ಲಿ, ದೇವ್ರು ನಂಬದೇ ಇರೋ ಮಧ್ಯದಲ್ಲಿ ನಾನೇ ನಿಜವಾದ ದೇವ್ರಂತ ತೋರಿಸ್ಕೊಡ್ಬೇಕಂತೆ. ಅದಕ್ಕೋಸ್ಕರ. ಅರ್ಥ ಆಗ್ತಿಲ್ಲ. ಕ್ರೈಸ್ತರು, ನೀನು ಯೇಸು ಸ್ವಾಮಿ ನಂಬಿದೀಯ, ತಪ್ಪು ಮಾಡ್ತಾನೇ ಇದೀಯ, ಆದರೂ ಕೂಡ ಇಮಿಡಿಯೇಟ್ ಆಗಿ ದಂಡಿಸಲ್ಲ. ಯಾಕೆ ದಂಡಿಸಲ್ಲ ಅಂತ ಹೇಳಿದ್ರೆ, ಕೃಪೆ ತೋರಿಸಿ, ಇಲ್ಲ ನೀನು ಬದಲಾಗೋದಕ್ಕೆ ಚಾನ್ಸ್ ಕೊಡ್ತಾರೆ, ಬದಲಾಗದೆ ಹೋದ್ರೆ ನರಕಕ್ಕೆ ಕಳಿಸ್ತಾರೆ. ಆದರೆ ನರಕಕ್ಕೆ ಹೋಗೋದಕ್ಕೆ ಮುಂಚೆ ಈ ಭೂಲೋಕದಲ್ಲಿ ನಿನ್ನನ್ನು ಅಳಿಸ್ದಂಗೆ ಇಡೋದಕ್ಕೆ ಕಾರಣ ಏನಂದ್ರೆ, ನಿನ್ನ ಮೂಲಕ ಅನ್ಯ ಜನಗಳು ನಿನಗೇನಾದ್ರೂ ಸಮಸ್ಯೆ ಮಾಡಿ ಮಾಡಿದ್ರೆ ಅವರು, ಓ ಒಂದು ದೇವ್ರು ನಂಬ್ಕೊಂಡಿದ್ದ, ಅವನು ಪಾಪ ಮಾಡಿರ್ತಾನೆ, ಅದರಿಂದ ದಂಡನೆ ಬಂದಿರುತ್ತೆ. ಆದ್ರೆ ಅನ್ಯರಿಗೆ ಏನು ಗೊತ್ತಾಗುತ್ತೆ, ಯೇಸ್ವಾಮಿ ನಂಬ್ದಿರೋರಿಗೆ, ಓಹೋ ಇವನು ಯೇಸ್ವಾಮಿ ನಂಬಿ ಕೂಡ ನೋಡಿ ಈ ರೀತಿ ಗತಿ ಆಯ್ತು ಅಂತ ಹೇಳ್ಬಿಟ್ಟು ಅವರು ದೇವರು ಅವ್ರ ಮೇಲೆ ಅನ್ಯ ಜನಗಳು ನಿಂದಿಸದೇ ಇರೋದಕ್ಕೋಸ್ಕರ ದೇವರು ಅವ್ರನ್ನ ತಪ್ಪು ಮಾಡಿದ್ರು ಕಾಪಾಡ್ತಾರಂತೆ. ಸ್ಪಷ್ಟವಾಗಿದೆ ನೋಡ್ರಿ, ಓದ್ರಿ ಬೇಕಾದ್ರೆ. ನಾನು ಈಗ ಆಗ್ರಹವುಳ್ಳವನಾಗಿ ಯಾಕೋಬರ ದುರಾಸೆಯನ್ನು ತಪ್ಪಿಸಿ, ಅವರು ಮಾಡ್ತಿರುವ ಕೆಟ್ಟ ಕಾರ್ಯಗಳಿಂದೆಲ್ಲ ತಪ್ಪಿಸಿ ಅವ್ರನ್ನ ಕಾಪಾಡ್ತೇನೆ. ಇಸ್ರೇಲ್ ವಂಶದವರಿಗೆ ಕೃಪೆ ತೋರಿಸುವೆನು. ನಾನು ನನ್ನ ಜನಗರನ್ನು ಅನ್ಯ ಜನಗಳ ವಶದಿಂದ ತಪ್ಪಿಸಿ. ನೋಡ್ರಿ, ಅನ್ಯ ಜನಗಳಂದ್ರೆ ಅವರ ಕೈಯಲ್ಲಿ ಇವ್ರನ್ನ ಬೀಳಿಸೋದಿಲ್ಲ, ಪಾಪದ ಮಾರ್ಗದಲ್ಲಿ ನಮ್ಮನ್ನ ಬೀಳಿಸ್ ಹೋಗದಾಗೆ ಕಾಪಾಡದ ರೀತಿಯಲ್ಲಿ ಅನ್ಯ ಜನಗಳು ಮೊದಲು ಗುಲಾಮರಾಗಿದ್ದರು, ಇವಾಗ ನಾನು ಬಿಡೋದಿಲ್ಲ. ಆ ಶತ್ರುಗಳ ದೇಶದಿಂದ ಒಟ್ಟುಗೂಡಿಸಿ ಬಹು ಜನಗಳ ಕಣ್ಣೆದುರು ಅವರ ರಕ್ಷಣೆ ಮೂಲಕ ನನ್ನ ಗೌರವವನ್ನು ಕಾಪಾಡಿಕೊಂಡ ನಂತರ ಅವರು ಸ್ವದೇಶದಲ್ಲಿ ಯಾರ ಭಯವಿಲ್ಲದೆ ನೆಮ್ಮದಿಯಿಂದ ವಾಸಿಸುತ್ತಾರೆ. ನೋಡ್ರಿ, ಈಗ ಇಸ್ರೇಲ್ ಅನ್ನೋದು ಒಂದು ಡಾಟ್, ಇಸ್ರೇಲ್ ಅನ್ನೋದು ಒಂದು ಡಾಟ್, ಬೆಂಗಳೂರಿಗಿನ್ನ ಅರ್ಧ. ಆದ್ರೆ ಇಂಡಿಯಾ ತರ ದೊಡ್ಡ ದೊಡ್ಡ ದೇಶಗಳಿದ್ದಾವೆ. ಇರಾನ್ ಇದೆ, ಇರಾಕ್ ಇದೆ, ಜೋರ್ಡಾನ್ ಇದೆ, ಬಹಳ ದೇಶಗಳಿದ್ದಾವೆ. ಏಮ ಏಮನ್ ಇದೆ, ಬಹಳ ಬಹಳ ಹಣ ಇರುವ ದೇಶಗಳೆಲ್ಲ, ಈಜಿಪ್ಟ್ ಇದೆ. ಆದರೆ ಸುತ್ತಲೂ ಇದ್ದಾವೆ, ಅವ್ರನ್ನ ಏನು ಮಾಡೋಕ್ಕಾಗ್ತಿಲ್ಲ. ಅದೇ ಈ ವಾಕ್ಯ. ಅದೇ ಥರನೇ ನಾವು ನಮ್ಮ ಬಗ್ಗೆ ನಾವು ನೋಡೋಣ. ನಮ್ಮನ್ನ ಅನ್ಯ ಜನಗಳೇ ಸೈತಾನಿಗೆ ಗುಲಾಮರಾಗದಾಗೆ ಕಾಪಾಡಿ ಕೃಪೆ ತೋರಿಸಿ ನಡೆಸ್ತಾ ಇದ್ದಾರೆ.
ಆದರೆ ಈಗ ಮಾಡುವ ಪಾಸ್ಟರ್ಗಳ ಒಂದು ಹಟ್ಟಹಾಸ, ಈಗ ಮಾಡ್ತಿರೋ ವಿಶ್ವಾಸಿಗಳ ಒಂದು ಅಜ್ಞಾನದ ಕ್ರೈಸ್ತರು, ರಿಲಿಜಿಯಸ್ ಕ್ರೈಸ್ತರಾಗಿ ಅವ್ರು ಮಾಡುವ ಕೋತಿ ಚೇಷ್ಟೆಗಳೆಲ್ಲ ನೋಡಿದ್ರೆ ಇಷ್ಟೊತ್ತಿಗೆ ಎಲ್ಲರನ್ನೂ ಅಳಿಸ್ಬಿಡ್ಬೇಕು. ಆದರೆ ಅಳಿಸೋದಿಲ್ಲ. ಯಾಕಂದರೆ ನಿಮ್ಮನ್ನು ಆಶೀರ್ವದಿಸಿ ನಿಮ್ಮ ಮೂಲಕ ಅನ್ಯ ಜನಗಳು ಏಸಾಮಿ ನಂಬದಿರೋರಿಗೆ ನನ್ನ ನಾಮವನ್ನು ಕೀರ್ತಿಸುತ್ತೇನೆ. ಒಂದು ಉದಾಹರಣೆ ಹೇಳ್ತೀನಿ ನೋಡ್ರಿ. ಇವಾಗ ಯಾರಾದರೂ ನಿಮ್ಮನ್ನು ಕೇಳ್ತಾರೆ, ಏಸಾಮಿ ದೇವರು ಇದ್ದಾರಾ ಇಲ್ಲ ಅಂದರೆ ನೀವು ಒಂದು ಉದಾಹರಣೆ ಹೇಳ್ಬೇಕು. ಇಸ್ರೇಲ್ ಅನ್ನೋದು ಒಂದೇ ಒಂದು ಡಾಟು, ಸುತ್ತಲೂ ಪೆಟ್ರೋಲ್ ಬರುವ ದೇಶ ಇರಾನ್, ಭಾಳ ದೊಡ್ಡ ದೊಡ್ಡ ದೇಶಗಳಿದೆ. ಬಟ್ ಅವ್ರು ಇವ್ರನ್ನ ಏನು ಮಾಡೋಕ್ಕಾಗಲ್ಲ. ಬಟ್ ಇವ್ರು ಮಾತ್ರ ಹೊಡೆದ್ರೆ ಅವರೆಲ್ಲ ಭಸ್ಮ ಆಗ್ತಾರೆ. ಅವ್ರು ಹಾಕೋ ಹೆಲಿಕಾಪ್ಟರ್ ಕೂಡ, ಇದು ರಾಕೆಟ್ಗಳು, ಬಾಂಬ್ಗಳು ಹಾಕಿದ್ರು ಕೂಡ ಇವರು ಇವರು ಒಳ್ಳೆ ಬಂದು ಬೀಳದೆ ಇರೋ ಥರ ಮಾಡಿ ಅವ್ರನ್ನ ದೇವ್ರು ಕಾಪಾಡಿ ಅವ್ರನ್ನ ಅಳಿಸೋದಿಕ್ಕೆ ಇಟ್ಟಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಯೇಸು ಸ್ವಾಮಿ ಇದ್ದಾರಾ ಇಲ್ಲ, ಕಾಪಾಡ್ತಾ ಇದ್ದಾರಾ ಇಲ್ಲ. ಸ್ವತಂತ್ರ ಬಂದಿದ್ದ ಮಾರನೇ ದಿನನೇ ಯುದ್ಧ ನಡೀತು. ಅವರೆಲ್ಲ first world war, second world ಅಲ್ಲಿ ಪರಿಣಿತರಾಗಿದ್ರು. ಈಜಿಪ್ಟು, ಜೋರ್ಡಾನು ಇವರೆಲ್ಲ ದೊಡ್ಡ ದೊಡ್ಡ ದೇಶಗಳು, ಆಯ್ತಾ? ಸಿರಿಯಾ, ಇರಾಕ್, ಯಮನ್ ಎಲ್ಲ ಸುತ್ತಲೂ ಈ ಇದು ಎಷ್ಟು ಇದೆಯೋ ಅದಕ್ಕೆ ಡಬಲ್ ಅಷ್ಟು, ಡಬಲ್ ಅಲ್ಲ, ಬಹಳ ದೊಡ್ಡ ದೇಶಗಳು. ಇದು ಇರೋದು ಚಿಕ್ಕದು. ಅಷ್ಟು ಚಿಕ್ಕ ದೇಶದ ಮೇಲೆ ಒಂದು ಒಂಬತ್ತು ಲಕ್ಷ ಅಂತ ಹೇಳ್ತಾ ಇದ್ದಾರೆ, ತೊಂಬತ್ತು ಲಕ್ಷ ಅನ್ಸುತ್ತೆ. ಇಷ್ಟು ಚಿಕ್ಕ ದೇಶದ ಮೇಲೆ ಅಷ್ಟು ದೊಡ್ಡ ಜನಾಂಗ ಇರೋರು ಬಂದ್ರೂ ಏನು ಮಾಡೋದು? ಇದರಲ್ಲೇ ಗೊತ್ತಾಗುತ್ತೆ ದೇವರು ನನ್ನ ನಾಮವನ್ನು ನಾನು ಮಹಿಮೆ ಪಡಿಸ್ಕೊತೀನಿ. ಅರ್ಥ ಆಗ್ತಿಲ್ಲ? ಇವ್ರನ್ನ ಭಸ್ಮ ಮಾಡಿ ಸಂಪೂರ್ಣವಾಗಿ ನಾಶನ ಮಾಡೋದು ಒಂದು ಸೆಕೆಂಡು, ಬಟ್ ಆಗದೇ ಇದ್ದು ನಾನೇ ನಿಜವಾದ ದೇವ್ರಂತ ನನ್ನ ಗೌರವವನ್ನು ಕಾಪಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಮ್ಮನ್ನು ಕೂಡ, ನಾವಿಲ್ಲಿ ಇದೀವಲ್ಲ, ನಾವು ಕೂಡ ಎಷ್ಟೋ ಜನಗಳು ತಪ್ಪು ಮಾಡ್ತಾನೆ ಇರ್ತಾರೆ, ಚೆನ್ನಾಗಿದ್ದಾರೆ ಅಂದ್ರೆ ದೇವರು ಡೆತ್ ಆದ ಮೇಲೆ ಲೆಕ್ಕ ತೀರಿಸ್ತಾರೆ. ಸರಿ, ಒಂದು ಉದಾಹರಣೆ ಹೇಳ್ತೀನಿ. ಯೇಸು ಸ್ವಾಮಿ ಜೊತೆಯಲ್ಲಿ ಇಸ್ಕರಾತ್ ಯೂದ ಮೂರುವರೆ ವರ್ಷ ಟ್ರೈನಿಂಗ್ ಕೊಟ್ರು. ಮೂರುವರೆ ವರ್ಷ ಟ್ರೈನಿಂಗ್ ಕೊಟ್ಟರು. ಯೇಸು ಸ್ವಾಮಿನ ಅವನು ಹಿಡಿದು ಕೊಟ್ಟ. ಅವನು ಮನಸ್ಸು ಬದಲಾಗ್ಬೇಕಂತನೂ ಅನ್ಕೊಂಡು ಆ ದುಡ್ಡನ್ನ ಹೋಗಿ ಯಾಜಕರ ಹತ್ರ ಹಿಡಿದು ಕೊಟ್ಬಿಟ್ಟಂತ ಕೊಟ್ಟು ನೇಣು ಹಾಕೊಂಡು ಹೊಟ್ಟೆ ಒಡೆದೋಗಿ ಸತ್ತ. ದೇವರು ಹೇಳ್ತಾ ಇದ್ದಾರೆ, ಅವ್ನು ಹುಟ್ಟದೇ ಇದ್ದಿದ್ರೆ ಒಳ್ಳೇದಾಗಿತ್ತು ಅಂತ. ಇವಾಗ ಅವನು ಪರಲೋಕ ರಾಜ್ಯದಲ್ಲಿ ಸೇರ್ಸಕ್ಕಾಗುತ್ತಾ? ಪೇತ್ರನ ಮನ ತಿರುಗಿ ಕರ್ಕೊಂಡ್ರು. ಬಟ್ ಏನಕ್ಕೆ ಅಂತ ಹೇಳಿದ್ರೆ, ದೇವರು ಬಂದ್ಬಿಟ್ಟು ಜೊತೆಯಲ್ಲೇ ಇದ್ರೂ ಕೂಡ ಪಾಪದಲ್ಲೇ ಮುಳುಗಿ ಮನಸ್ಸನ್ನು ಸೈತಾನಿಗೆ ಒಪ್ಪಿಸಿಕೊಟ್ಟು ದೇವ್ರ ಜೊತೆಯಲ್ಲೇ ಇರ್ತೀನಿ ಅಂತಾರೆ. ಮನಸ್ಸು ಪೂರ್ತಿ ಲೋಕದಲ್ಲಿ ಪಾಪದಲ್ಲಿ ಮುಳುಗಿರುತ್ತೆ. ಸುಮ್ಮನೆ ದೇವ್ರು ನಂಬ್ಕೊಂಡಿರ್ತಾರೆ. ಅವರಲ್ಲಿ ಯಾವುದೋ ಒಂದು ಸ್ಪಿರಿಚುವಲ್ ಇರೋದಿಲ್ಲ, ಮಾತುಗಳು ಯೋಚನೆಗಳು ಯಾವುದು ಇರೋದಿಲ್ಲ. ಆದರೆ ಒಂದು ಭ್ರಮೆಯಲ್ಲಿ ನಾವು ಪರಲೋಕ ರಾಜ್ಯಕ್ಕೆ ಹೋಗ್ತೀವಂತ ಬಾಯಿನಲ್ಲಿ ಅನ್ಕೊಂತಾರೆ ಹೊರತು ಮೊದಲೇ ಪಾಪದಿಂದ ಬಿಡುಗಡೆ ಮಾಡಿನೇ ರಕ್ಷಣೆ ಹೊಂದೋದು. ಬೀಡಿ, ಸಿಗರೆಟು, ವ್ಯಭಿಚಾರ, ಕುಡಿ ಇವೆಲ್ಲ ಬಿಟ್ಟೇ ರಕ್ಷಣೆ ಹೊಂದೋದು. ಚರ್ಚಿಗೆ ಬಂದ ಮೇಲೆ ಅವ್ರನ್ನ ಇಕ್ವಿಪ್ ಮಾಡಬೇಕು. ಆತ್ಮಿಕದಲ್ಲಿ ಬೆಳೆದು ಯೇಸು ಸ್ವಾಮಿಯಾಗಿ ಮಾರ್ಪಟ್ಟು ಬರುವಿಕೆಗೆ ಯಾವಾಗಲೂ ಸಿದ್ಧರಾಗಿರೋ ಥರ ಆ ಪರಿಶುದ್ಧವ ಪರಿಶುದ್ಧವಂತನು ಇನ್ನೂ ಪರಿಶುದ್ಧನಾಗಲಿ, ನೀತಿವಂತನು, ಒಳ್ಳೆ ಮನಸಾಕ್ಷಿ, ವಿಶ್ವಾಸ, ನಂಬಿಕೆ ಇದರಲ್ಲೆಲ್ಲ ಬೆಳೆದು ಫಲ ಕೊಡುವವರಾಗಿ ಸಾಕ್ಷಿಯುಳ್ಳ ಜೀವಿತರಾಗಿ ಜೀವಿಸೋದಕ್ಕೆ ನಮ್ಮನ್ನು ನಾವು ಬಲಪಡಿಸ್ಕೋಬೇಕು. ಒಂದೊಂದ್ಸಲ ಸೈತಾನ್ ನಮ್ಮನ್ನು ಬೀಳ್ಸೋದಕ್ಕೆ ಟ್ರೈ ಮಾಡ್ತಾನೆ. ಸಡನ್ ಆಗಿ ಪಾಪಾರಿಕೆ ಮಾಡಿ ಎದ್ದೇಳ್ಬಿಡ್ಬೇಕು. ಎಲ್ಲ ಸೇವಕರು ಇವರು ಕೇಳಿದ್ರು, ಅಯ್ಯ ನೀವು ಈ ಎಪ್ಪತ್ತೆಂಟು ವರ್ಷದಲ್ಲಿ ಸೇವೆ, ಎಪ್ಪತ್ತೆಂಟು ವಯಸ್ಸು ಐವತ್ಮೂರರಿಂದ ಸೇವೆ ಮಾಡ್ತಿದ್ದೀರಾ, ನಿಮ್ಮ ಒಂದು ಕೊರತೆಗಳು ಏನಂದ್ರೆ ಅವ್ರು ಹೇಳ್ತಾರೆ, ಇದಿದ್ದೆಲ್ಲ ಮಾಡಿರ್ಬೇಕು, ನಾನು ಸ್ವಲ್ಪ ಡಿಸಿಪ್ಲಿನಿಂದ ಸ್ಟ್ರಿಕ್ಟ್ ಆಗಿದ್ದುಬಿಟ್ಟೆ, ಅದರಿಂದ ಅದನ್ನು ಸ್ವಲ್ಪ ಕಮ್ಮಿ ಮಾಡಿರ್ಬೇಕು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿರ್ಬೇಕು, ಆ ಸೇವೆ ಇನ್ನೂ ಜಾಸ್ತಿ ಮಾಡಿರ್ಬೇಕು ಅಂತೆಲ್ಲ ಹೇಳ್ತಾರೆ. ಆ ರೀತಿ ಏನು ನೀನು ಪಾಪ ಹೇಳಂದ್ರೆ ಸ್ಪಿರಿಚುವಲ್ ಅಲ್ಲಿ ಇರುವ ತಪ್ಪನ್ನು ಹೇಳ್ತಾರೆ. ಅರ್ಥ ಆಗ್ತಿಲ್ಲ ನಿಮಗೆ. ಪಾಪನ ಬಿಟ್ಟು ದೇವರಲ್ಲಿ ಇದ್ದುಕೊಂಡು ನೀವೇನೆಲ್ಲ ಮಿಸ್ಟೇಕ್ ಮಾಡಿದಾರ ಅಂದ್ರೆ ಸ್ವಲ್ಪ ಹೆಚ್ಚಿಗೆ ಸೇವೆ ಮಾಡಿರ್ಬೋದು, ಇನ್ನೂ ಹೆಚ್ಚಾಗಿ ಪ್ರಾರ್ಥನೆ ಮಾಡಿರ್ಬೋದು, ಇನ್ನೂ ಹೆಚ್ಚಾಗಿ ಅವರು ಒಂದು ಹೇಳಿದ್ರು, ಎಲ್ಲರನ್ನೂ ಎಕ್ವಿಪ್ ಮಾಡಿದೆ, ಎವಾಂಜಲಿಸ್ಟ್ ಮಾಡಿದೆ, ಎಲ್ಲರನ್ನೂ ಮಾಡಿದೆ, ರೈಟರ್ಸ್ ಬುಕ್ ಬರೀತಾರಲ್ಲ ಅವ್ರನ್ನ ಎಬ್ಬರಿಸಿಲ್ಲ, ಅವ್ರನ್ನ ಎಬ್ಬರಿಸಿದ್ರೆ ಚೆನ್ನಾಗಿರ್ತಿತ್ತು ಅಂದ್ರೆ ಸ್ಪಿರಿಚುವಲ್ ಅಲ್ಲಿ ತಪ್ಪನ್ನ ಹೇಳ್ತಾ ಇದ್ದಾರೆ. ಅರ್ಥ ಆಗ್ತಿಲ್ಲ? ದೇವರಲ್ಲಿ ಇದ್ದುಕೊಂಡು ಒಳ್ಳೆ ಕಾರ್ಯಗಳೇ ಮಾಡಿದ್ದಾರೆ, ಒಳ್ಳೇದ್ರಲ್ಲಿ ಇನ್ನೂ ನಾನು ಒಳ್ಳೆ ಕಾರ್ಯ ಇನ್ನೂ ಚೆನ್ನಾಗಿ ಮಾಡ್ಬೇಕಾಗಿತ್ತು, ಅದನ್ನು ಮಾಡಿಲ್ಲ ಅಂತ ಅದರಿಂದ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಅದು ಪಾಪ ಅಂತಿದ್ದಾರೆ. ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಆ ರೀತಿ ಭಾವನೆ ನಮ್ಮಲ್ಲಿ ಬರ್ಬೇಕು. ಸರಿ, ಇವತ್ತು ಮೆಸೇಜ್ ಏನಂತ ಹೇಳಿದ್ರೆ, ಪರಿಶುದ್ಧಾತ್ಮನು ಮಾತಾಡ್ತಿರೋದು ಏನಂತ ಹೇಳಿದ್ರೆ, ನಾವು ಪಾಪಗಳು ಮಾಡ್ತಾ ಇದ್ರು ಕೂಡ ದೇವರು ಇನ್ನು ಮೇಲೆ ಕೃಪೆ ತೋರಿಸಿ ಅನ್ಯ ಜನಗಳ ಮಧ್ಯದಲ್ಲಿ ಅವ್ರ ನಾಮ ಕಾಪಾಡಿಕೊಳ್ಳೋದಕ್ಕೋಸ್ಕರ, ಅವರು ಅವಮಾನ ಪಡೆದಾಗೆ ದೇವರು ಅವ್ರನ್ನ ನಮ್ಮನ್ನ ಇಡೋದಕ್ಕೋಸ್ಕರ ನಾವು ತಪ್ಪುಗಳು ಮಾಡಿದ್ರು ಕೂಡ ಅಪಕೀರ್ತಿ ಉಂಟಾಗದ ಹಾಗೆ ಕಾಪಾಡೋದಕ್ಕೆ. ಇವಾಗ ಅಕ್ಟೋಬರ್ ಏಳನೇ ತಾರೀಕು ಎರಡು ವರ್ಷ ಆಯಿತು. ಇವಾಗ ಎರಡು ವರ್ಷ ಆಗಿ ಒಂದು ಐದು ದಿನ ಆಗಿದೆ. ಈ ಅಕ್ಟೋಬರ್ ಏಳನೇ ತಾರೀಕು ಆಯಿತು.
ನೋವು ಅಂತ ಹೇಳ್ಬಿಟ್ಟು ಅರ್ಧಂಬರ್ಧ ಡ್ರೆಸ್ ಹಾಕೊಂಡು ಇಸ್ರೇಲ್ ಅವರು ಅದನ್ನ ಫೆಸ್ಟಿವಲ್ ಮಾಡ್ತಿದ್ದಾಗ ಅವ್ರು ಬಂದು ಅಟ್ಯಾಕ್ ಮಾಡಿದ್ರು. ಆದ್ರೂ ಕೂಡ ಕಾಪಾಡ್ತಾ ಇದ್ದಾರೆ. ಅಂದ್ರೆ ಆ ಒಳಗಡೆ ನೀವು ತಪ್ಪು ಮಾಡಿದ್ರು ಕೂಡ ನಿಮ್ಮನ್ನೆಲ್ಲ ಔಟ್ಸೈಡಿಂದ ಒಟ್ಟುಗೂಡಿಸಿ ನಿಮ್ಮನ್ನೆಲ್ಲ ಕೃಪೆ ತೋರಿಸಿ ನನ್ನ ಬರುವಿಕೆಗೆ ತಪ್ಪು ಮಾಡಿದ್ರು ಕೂಡ ತಿದ್ದುಕೊಂಡು ಬರುವಿಕೆಗೆ ಸಿದ್ಧರಾಗ್ರಿ, ಬಿಟ್ಟು ಹೊರಗಡೆ ಹೋಗ್ಬೇಡ್ರಿ, ಕೃಪೆ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಮ ಮೂಲಕ ಇನ್ನೂ ಅನ್ಯ ಜನಗಳು ಅವಮಾನ ಪಡೆದಾಗೆ ಅವರು ದೇವ್ರ ಕಡೆಗೆ ಬರೋದಿಕ್ಕೆ ನಿಮ್ಮನ್ನ ತಪ್ಪು ಮಾಡಿದ್ರು ಅದನ್ನ ಯಾರಿಗೂ ಬಯಲ್ಪಡಿಸ್ದಾಗೆ ಕ್ಷಮಿಸಿ ನಿಮ್ಮನ್ನ ಕಾಪಾಡಿ ಇನ್ನೂ ಅದನ್ನೆಲ್ಲ ಬಿಟ್ಟು ಇನ್ನೂ ಒಳ್ಳೆ ಕಾರ್ಯ ಮಾಡೋದಿಕ್ಕೆ ನೀವು ಮುಂದೆ ಸಾಗ್ರಿ. ಇನ್ನು ಕೆಳಗಡೆ ಬಹಳ ವಾಕ್ಯಗಳಿದೆ ನೋಡ್ರಿ, ನಾನು ಓದ್ತೀನಿ. ಇಪ್ಪತ್ತೇಳು, ಎಸೆಕೆಲ್ ಮೂವತ್ತೊಂಬತ್ತು ಇಪ್ಪತ್ತೇಳು. ಕಾಪಾಡ ಅವರನ್ನು ಸ್ವದೇಶ ಯಾರ ಭಯವೂ ಇಲ್ಲದ ಹಾಗೆ ನೆಮ್ಮದಿಯಾಗಿ ಜೀವಿಸ್ತಾರಂತೆ, ಭಯನೇ ಇಲ್ಲ ಅಂತೆ. ಇಪ್ಪತ್ತೆಂಟು, ನಾನು ಅವರನ್ನು ಜನಾಂಗಗಳೊಳಗೆ ಸೇರ ಹೋಗುವಂತೆ ಮಾಡಿ ಆಮೇಲೆ ಒಟ್ಟುಗೂಡಿಸಿ ಸ್ವದೇಶಕ್ಕೆ ತಂದಿದ್ದರಿಂದ ನಾನೇ ತಮ್ಮ ದೇವರಾದ ಯೆಹೋವನೆಂದು ದೃಢ ಮಾಡಿಕೊಳ್ಳುವೆನು. ಇದು ಇದಕ್ಕೋಸ್ಕರನೇ ಅವರು ಕ್ಷಮಿಸ್ತಾ ಇರೋದು. ಅವರು ತಪ್ಪು ಮಾಡಿದ್ರು, ಹೊರಗಡೆ ಹೋದ್ರು, ಹೊರಗಡೆ ಇದ್ದಾರೆ, ಪಾಪ ಮಾಡಿ ಹೊರಗಡೆ ಇದ್ದಾರೆ, ಅವ್ರನ್ನೆಲ್ಲ ಒಟ್ಟುಗೂಡಿಸಿದ ಮೇಲೆ ಇಲ್ಲಿ ಕೆಳಗಡೆ ಏನಿದೆ ಅಂದ್ರೆ, ಒಟ್ಟುಗೂಡಿಸಿದ ಮೇಲೆ ನಾನೇ ದೇವರು ಅಂತೇಳಿ ಅವರಿಗೆ ತೋರಿಸ್ಕೊಡ್ತೀನಿ. ದೃಢವಾ ದೃಢ ಮಾಡಿಕೊಳ್ಳುವರು, ಅವರಲ್ಲಿ ಯಾರನ್ನು ಸೆರೆಯಲ್ಲಿ ಬಿಟ್ಟು ಬಿಡನು. ಮತ್ತೆ ಅವರು ಪಾಪದಲ್ಲಿ ಬಿದ್ದು ಹೋಗದಾಗೆ, ಸೈತಾನಿಗೆ ಗುಲಾಮರಾದಾಗೆ ನಾವು ಅವರು ಇಸ್ರೇಲನ್ನ ಬೇರೆಯವರಿಗೆ ಮೊದಲೆಲ್ಲ ನೀವು ನೋಡ್ರಿ, ಸೆವೆಂಟಿ ಸೆಂಚುರಿಯಲ್ಲಿ ಎಪ್ಪತ್ತನೇ ಇಸ್ವಿಯಲ್ಲಿ ಗುಲಾಮರಾಗಿ ಹೋದ್ರು. ಇನ್ನೂವರೆಗೂ ಅವರು ಬೇರೆ ದೇಶದಲ್ಲಿ ಗುಲಾಮರಾಗಿದ್ದಾರೆ ಹೊರತು ಇಸ್ರೇಲ್ ದೇಶ ಇಲ್ಲ. ನೈನ್ಟೀನ್ ಫಾರ್ಟಿಯಲ್ಲಿ ಹೊಸ ದೇಶ ಮಾಡಿದ್ರು. ಇನ್ನು ಮೇಲೆ ನಾನು ಅವ್ರನ್ನ ಬಿಡೋದಿಲ್ಲ, ಅವ್ರು ತಪ್ಪು ಮಾಡಿದ್ರು ಕೃಪೆ ತೋರಿಸ್ತೀನಿ, ಅವ್ರ ಮೂಲಕ ಯೇಸುವಿನ ನಿಜವಾದ ದೇವರಂತ ಪ್ರಪಂಚಕ್ಕೆ ತೋರಿಸ್ಕೊಡ್ತೀನಿ. ಅಂದ್ರೆ ಒಂದು ಸೇವಕರು ಹೇಳಿದ್ರು, ಇವಾಗ ನಾನು ಯೇಸು ಸ್ವಾಮಿ ನಂಬಿದ್ದೀನಿ, ನಾನೇನೋ ತಪ್ಪು ಮಾಡಿದೆ, ನಾನು ದೇವರು, ಕ್ಲೀನಿಂಗ್ ಅರ್ಥ ಮಾಡ್ಕೊಳ್ರಿ, ನಾನು ತಪ್ಪು ಮಾಡಿದ್ರೆ ಅವ್ರು ದಂಡಿಸೋದು ಬಿಡೋದು ನನ್ನನ್ನು ಏನ್ ಮಾಡ್ತಾರೆ ಅದು ದೇವರಿಗೂ ನನಗೂ ಬಿಟ್ಟಿತ್ತು. ಔಟ್ಸೈಡ್ನವರು ಎಂಟ್ರಾದ್ರೆ ದೇವರು ಬಾರಿಸ್ತಾರಂತೆ. ಅರ್ಥ ಆಗಿಲ್ಲ. ನಾನು ಯೇಸು ಸ್ವಾಮಿ ಇಸ್ರೇಲ್ ದೇಶದಲ್ಲಿ ಇರೋ ಜನಗಳನ್ನೇ ಹೂವೇ ನಂಬ್ಕೊಳ್ರಿ, ಚರ್ಚಲ್ಲಿ ಯಾರಾದ್ರೂ ದೇವ್ರು ನಂಬ್ಕೊಂಡಿರೋರ್ನ ನಮ್ ಉದಾಹರಣೆಗೆ ತಗೊಳ್ರಿ. ದೇವ್ರನ್ನ ನಂಬ್ಕೊಂಡಿದ್ದಾಗ ಮಿಸ್ಟೇಕ್ ಮಾಡಿದ್ರೆ ಅದೇ ಈ ಮೆಸೇಜು, ಅವ್ರೇನ್ ಮಾಡ್ತಾರೆ ಅಂದ್ರೆ, ನಾವು ಪಾಪಾರಿಕೆ ಮಾಡಿದಾಗ ಅವ್ರನ್ನ ಕ್ಷಮಿಸೋದು, ತಿದ್ದೋದು, ಸರಿ ಮಾಡ್ಕೊಂಡು ಅವ್ರನ್ನ ಆತ್ಮಿಕದಲ್ಲಿ ಬೆಳೆಸಿ ಅವ್ರ ಮೂಲಕ ಮಾಡ್ಬೇಕಾಗಿರೋ ಕೆಲಸ ದೇವ್ರು ಮಾಡ್ಕೊಂಡು ಅವ್ರನ್ನ ಪರಲೋಕ ರಾಜ್ಯಕ್ಕೆ ಕರ್ಕೊಂಡು ಹೋಗೋದು ಮಾಡ್ಕೊಂತಾರೆ.
ಆದರೆ ನಮಗೆ ವಿರೋಧವಾಗಿ ನಾವೇನೋ ತಪ್ಪು ಮಾಡಿದ್ರೆ ದೇವ್ರಿಗೂ ನಮಗೂ, ಫಾದರ್ ಸನ್ನಿಗೆ, ಔಟ್ಸೈಡ್ನವ್ರು ಏನಾದರೂ ಸಮಸ್ಯೆ ಮಾಡೋದಕ್ಕೆ ಅಕ್ಕದ ಪಕ್ಕದಲ್ಲಿ ಇರೋರಾಗಲಿ ಈ ಮೋಸ ಅನ್ಯಾಯ ಮಾಡೋದ್ರಲ್ಲಿ ಬಂದರೆ ಮಾತ್ರ ದೇವರು ಬಿಡೋದಿಲ್ಲ. ಅದನ್ನೇ ಇಸ್ರೇಲ್ ದೇಶದಲ್ಲಿ ನನ್ನ ನಾಮವನ್ನು ಕೀರ್ತಿಗೆ ತಂದುಕೊಡ್ತೀನಿ. ನಮಗೂ ಅಷ್ಟೇ. ಈ ಈ ಎಕ್ಸಾಂಪಲನ್ನು ಅರ್ಥ ಮಾಡ್ಕೊಳ್ರಿ, ಗಾಢವಾರದ ಅರ್ಥ ಅರ್ಥನ. ತಪ್ಪು ಮಾಡ್ತಿರ್ತಾರೆ, ತಿದ್ಕೊಂತಾರೆ, ಅದು ದೇವ್ರಿಗೂ ನಮಗೂ ಬಿಟ್ಟಿತ್ತು. ಔಟ್ಸೈಡ್ನವ್ರು ಒಳಗೆ ಎಂಟ್ರಾದರೆ ನಾನೇ ನಿಜವಾದ ದೇವ್ರಂತ ನಮಗೆ ತೋರಿಸ್ಕೊಡ್ತಾರೆ, ನಾವು ಅವ್ರ ಮೂಲಕ ಬದುಕಬೇಕು. ಔಟ್ಸೈಡ್ನವ್ರು ಎಂಟ್ರ್ ಆದರೆ ಮಾತ್ರ ಅವರು ನಿರ್ಮೂಲ ಮಾಡಿಬಿಡ್ತಾರೆ. ಅದೇ ರೀತಿಯೇ ಇಸ್ರೇಲಿಗಾದಾಗೆ ನಾವು ಕೂಡ ಯೇಸ್ವಾಮಿ ನಂಬಿರೋರು ಏನೋ ಕೃಪೆ ತೋರಿಸ್ತಾರಂತೇಳಿ, ದಯೆ ತೋರಿಸ್ತಾರಂತೇಳಿ ನಾವು ಪಾಪ ಮಾಡ್ತಾ ಇದ್ದರೆ ನರಕಕ್ಕೆ ಹೋಗ್ಬೇಕಾಗಿದೆ. ಎಂಟು ಟೈಮಲ್ಲಿ ಬಾರಿಸ್ತಾರೆ. ಲೋಕದ್ದೇ ನಾವು ನೋಡ್ತಾ ಇರಬಾರ್ದು. ಕೆಳಗಡೆ ಏನಿದೆ ಅಂದರೆ, ಇನ್ನೆಂದಿಗೂ ಅವರಿಗೆ ವಿಮುಖನಾಗೇನು, ಇಸ್ರೇಲ್ ವಂಶದ ಮೇಲೆ ನನ್ನ ಆತ್ಮವನ್ನು ಸುರಿಸಿದ್ದೇನಷ್ಟೇ, ಇದು ಕರ್ತನಾದ ಯೆಹೋವನ ನುಡಿ. ದೇವರು ಬಂದು ಅವರ ಮೇಲೆ ಒಂದು ದೊಡ್ಡ ಕಣಿಕರನ್ನಿಟ್ಟು ಅವರನ್ನ ಕಾಪಾಡ್ತಾರಂತೆ. ಎಸೆಕಿಯಲ್ ಇಪ್ಪತ್ತು ನಲವತ್ನಾಲ್ಕರಲ್ಲಿ ಒಂದು ಮಾತಿದೆ, ಇಸ್ರೇಲ್ ವಂಶದವರೇ, ನಿಮ್ಮ ದುರ್ನಡತೆಗೂ ದುಷ್ಕೃತ್ಯಗಳಿಗೂ ತಕ್ಕ ಹಾಗೆ ನಾನು ನಿಮ್ಮನ್ನು ದಂಡಿಸದೆ ನನ್ನ ಹೆಸರಿನ ನಿಮಿತ್ತವೇ ನಾನು ನಿಮ್ಮನ್ನು ಸಹಿಸಿಕೊಂಡಿರುವಾಗ. ತಪ್ಪು ಮಾಡಿದವ್ರನ್ನ ದಂಡಿಸಕ್ಕೆ ಶುರು ಮಾಡಿದ್ರೆ ಒಬ್ರು ಉಳಿಯೋದಿಲ್ಲ. ಆದರೆ ನನ್ನ ಯೇಸು ಅಂತ ಒಂದು ನಾಮವನ್ನು ನೀವು ಧರಿಸಿದ್ದೀರ, ನನ್ನ ಆರಾಧನೆ ಮಾಡ್ತಿರೋದ್ರಿಂದ ನೀವು ತಪ್ಪು ಮಾಡಿದ್ರೂ ಅನ್ಯ ಜನಗಳ ಮಧ್ಯದಲ್ಲಿ ನನ್ನ ನಾಮ ದೂಷಣೆ ಆಗಬಾರ್ದು, ಒಂದು ಕ್ರೈಸ್ತನು ಈ ಥರ ಆಗಿ ಅಂತ. ಆದರೆ ಫುಲ್ಲು ತುಂಬಿದ ಕೊಡ, ಪಾಪಗಳು ತುಂಬಿದ ತಕ್ಷಣ ಇನ್ನೇನು ಇವನು ರಿಟರ್ನ್ ಬರಲ್ಲ ಅಂತೇಳಿ ತೆಗೆದು ಬಿಡ್ತಾರೆ. ಆದರೆ ಮನಸಾಕ್ಷಿಯಲ್ಲಿ ನಾವು ದೇವ್ರ ಹತ್ರ ಬರಬೇಕು, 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 ಆತ್ಮಿಕದಲ್ಲಿ ಬೆಳಿಬೇಕು, ನಾವು ದೇವ್ರನ್ನ ಹಿಡ್ಕೋಬೇಕಂತ ಸ್ವಭಾವ ಇರೋರು ಏನೋ ತಪ್ಪು ಮಾಡಿದ್ರೂ ಕ್ಷಮಿಸ್ಕೊಂತ ಬರ್ತಾ ಇದ್ದಾರೆ. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ದುಡ್ಡು ನನ್ನ ಹೆಸರು ನಿಮಿತ್ತವೇ ನಾನು ನಿಮ್ಮನ್ನು ಸಹಿಸಿಕೊಂಡಿರುವಾಗ ನಾನೇ ಯೆಹೋವನೆಂದು ನಿಮಗೆ ಗೊತ್ತಾಗುವುದು, ಇದು ಕರ್ತನಾದ ಯೆಹೋವನು. ಇಲ್ಲಿ ಮೇಲ್ಗಡೆ ಇರೋದೆಲ್ಲ ಇಲ್ಲಿರೋದೆ. ಇಲ್ಲಿ ನೀವು ನಿಮ್ಮನ್ನು ಹೊಲಸು ಮಾಡಿಕೊಂಡಿರುವ ನಿಮ್ಮ ನಡತೆಯನ್ನು, ನಿಮ್ಮ ಎಲ್ಲ ಕಾರ್ಯಗಳನ್ನು ಅಲ್ಲಿ ಜ್ಞಾಪಕಕ್ಕೆ ತಂದುಕೊಂಡು ನೀವು ನಡೆಸಿರುವ ಸಕಲ ಕೃತ್ಯಗಳ ನಿಮಿತ್ತ ನಿಮ್ಮನ್ನು ನೋಡಿ ನೀವೇ ಅಸಹ್ಯ ಪಡುವಿರಿ. ನಿಮ್ಮನ್ನು ನೋಡ್ಕೊಂಡು ನೀವೇ ಅಸಹ್ಯ ಪಡ್ತೀರಾ. ನಾನಂತೂ ಕ್ಷಮಿಸಿ ಒಳ್ಳೆ ದಾರಿಯಲ್ಲಿ ಬಂದು ಪರಲೋಕ ರಾಜ್ಯಕ್ಕೆ ಬರೋದಕ್ಕೆ ಸಹಾಯ ಮಾಡ್ತೀನಿ. ನೀವು ಏನಾದರೂ ಪಾಪ ಮಾಡಿದರೆ ಅದನ್ನ ಕ್ಷಮಿಸ್ಬಿಟ್ಟು ನಾನು ದೇವರಲ್ಲಿ ಕರೆದಾಗ ನೀವು ಮಾಡಿರೋ ಹೊಲಸು ಕಥೆಗಳನ್ನ ನೋಡಿ, ನಿಮ್ಮನ್ನು ನೋಡಿ ನೀವೇ ಅಸಹ್ಯ ಪಡ್ತೀರ. ದೇವ್ರು ನಂಬ್ಕೊಂಡ ಮೇಲೆ ನಮ್ಮನ್ನು ನೋಡಿದ್ರೆ ನಮಗೆ ಅಸೂಯವಾಗುತ್ತದೆ. ಅದರಿಂದ ನಾವು ಕ ಯಾವಾಗಲೂ ಮೆಸೇಜ್ ಮುಖ್ಯವಾದ ಸಬ್ಜೆಕ್ಟ್ ಏನಂತ ಹೇಳಿದ್ರೆ, ದೇವರು ಬಂದ್ಬಿಟ್ಟು ತಪ್ಪು ಮಾಡಿದ್ರೂ ಮನುಷ್ಯರು ಕ್ಷಮಿಸ್ತಾರೆ. ಏನಕ್ಕೆ ಕ್ಷಮಿಸ್ತಾರೆ ಅಂದರೆ, ಅವನು ಬಿದ್ದು ಮತ್ತೆ ಎದ್ದೇಳ್ತಾನೆ, ಅವನು ಪೂರ್ಣವಾಗಿ ರಕ್ಷಣೆ ಹೊಂದಿ ನನ್ನಾಗಿ ಮಾರ್ಪಟ್ಟು ಪರಲೋಕ ರಾಜ್ಯಕ್ಕೆ ಬರಲಿ ಅಂತ ಚಾನ್ಸ್ ಕೊಡ್ತಾರೆ. ಎರಡನೇದಾಗಿ, ಪರಿಪೂರ್ಣವಾಗಿ ಅವ್ರ ಪಾಪಗಳನ್ನೇ ಮಾಡಿಕೊಂಡು ಪಾಪ ತುಂಬಿದಾಗ ಕೈ ಬಿಟ್ಟು ನರಕಕ್ಕೆ ಕಳಿಸ್ತಾರೆ, ಲೋಕದಲ್ಲಿ ದಂಡಿಸ್ತಾರೆ. ಆದರೆ ಮೇನ್ ಸಬ್ಜೆಕ್ಟ್ ಏನಂದ್ರೆ, ಇವರು ಪಾಪ ಮಾಡ್ತಿದ್ರು ಕೂಡ ಅವ್ರ ಮನ ತಿರುಗಿ ಪರಲೋಕ ರಾಜ್ಯಕ್ಕೆ ಬರಲಿ ನನ್ನ ಮಕ್ಕಳು ಅಂತ ಹೇಳಿ ಚಾನ್ಸ್ ಕೊಡೋದು. ಎರಡನೇದು, ಅವ್ರ ಮೂಲಕ ಅನ್ಯ ಜನಗಳು ಸಾಕ್ಷಿಯಾಗಿ ಅವ್ರನ್ನ ದೇವರಲ್ಲಿ ನಡೆಸೋದು, ಸಾಕ್ಷಿ ಜೀವಿತ ಜೀವಿಸೋದು, ನಮ್ಮ ಮೂಲಕ ಯೇಸು ಇದ್ದಾರೆ ಅಂತ ಗೊತ್ತಾಗೋದು. ಇವಾಗೆಲ್ಲ ಇಸ್ರೇಲ್ ದೇಶವನ್ನು ಯಾರು ಏನು ಮಾಡೋಕ್ಕಾಗಲ್ಲ, ಅಲ್ಲೇ ಗೊತ್ತಾಗುತ್ತೆ ದೇವರಲ್ಲಿ ಇದ್ದಾರೆ, ಅದಕ್ಕೆ ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ. ನೂರ ಇಪ್ಪತ್ತೆರಡನೇ ಕೀರ್ತನೆ, ಒಬ್ಬರು ಮನೆಯನ್ನು ಕಟ್ ದೇವರು ಮನೆ ಕಟ್ಟದಿದ್ರೆ ಕಷ್ಟ ಕಟ್ಟುವವರ ಪ್ರಯಾಸ ವ್ಯರ್ಥ. ದೇವ್ರು ಕಟ್ಟದೇ ಇದ್ರೆ ಅದು ಮನೆ ಎಷ್ಟು ಕಟ್ಟಿದ್ರು ನಿಲ್ಲಲ್ಲ. ಒಂದು ಕಾಯಿಲೆ ಬಂದ್ರೆ ಎಲ್ಲ ದುಡ್ಡು ಹೋಗ್ಬಿಡುತ್ತೆ, ಮರಣ ಬಂದ್ಬಿಡುತ್ತೆ. ಒಂದು ಪಟ್ಟಣವನ್ನು ದೇವ್ರು ಕಾಯ್ದೇ ಇದ್ರೆ, ಅದು ಉದಾಹರಣೆಗೆ ಇಸ್ರೇಲ್ ದೇಶನೇ. ಅದೇ ರೀತಿ ನಮ್ಮ ಕುಟುಂಬಕ್ಕೆ ವೈಯಕ್ತಿಕಕ್ಕೆ ತಗೋಬೇಕು. ನಮ್ಮನ್ನ ಕ್ಷಮಿಸ್ತಾರೆ ಅಂತೇಳಿ ನಾವು ಅಸಡ್ಡೆ, ಕೇರ್ಲೆಸ್, ಉದಾಸೀನ ಮಾಡಿದ್ರೆ ನಮಗೆ ಆಪತ್ತು ಕಾದಿದೆ. ಅದರಿಂದ ದೇವರು ನಮ್ಮ ಮೂಲಕ ಏನೋ ಒಂದು ಉದ್ದೇಶ, ಪ್ಲಾನ್ ಇಟ್ಟಿದ್ದಾರೆ, ಅದನ್ನು ನೆರವೇರಿಸೋದಕ್ಕೋಸ್ಕರ ನಾವು ಹಿಂತಿರುಗಿ ದೇವ್ರ ಕಡೆಗೆ ಬರಲಿ ಅಂತ ಕಾಯ್ತಾ ಇರ್ತಾರೆ. ಅದನ್ನ ನಾವು ಮೈಂಡಲ್ಲಿ ಇಟ್ಕೊಂಡು ಅದ್ರ ಬಗ್ಗೆ ಅದ ಅದರಲ್ಲಿ ನಡೀದ ಹಾಗೆ ನಾವು ಸುಮ್ ಸುಮ್ಮನೆ ಪಾಪಗಳಲ್ಲೇ ಬಿದ್ದು ಏನೋ ಪಾಪ ಮಾಡಿದ್ರು ಕ್ಷಮಿಸ್ತಾ ಇದ್ದಾರೆ ಅಂತ ಹೇಳಿ ಅದರಲ್ಲೇ ಮುಳುಗಿದ್ರೆ ಎರಡು ವಿಧವಾದ ಆಪತ್ತು ಕಾದಿದೆ. ಕೈ ಬಿಡ್ತಾರೆ, ಶಾಪ ಪಾಪ ನಮ್ಮನ್ನ ನಮ್ಮ ಕುಟುಂಬವನ್ನು ಹಿಂಬಾಲಿಸುತ್ತೆ, ಸತ್ರೆ ನರಕಕ್ಕೆ ಹೋಗ್ಬೇಕಾಗಿದೆ. ಅದರಿಂದ ನಾವು ಯಾವಾಗಲೂ ದೇವರ ಹಸ್ತದ ಕೆಳಗಡೆ ಇದ್ಕೊಂಡು ದೇವರ ನಾಮ ದೂಷಣೆಗೆ ಒಳಗಾಗದಂಗೆ ನಮ್ಮನ್ನು ಕಾಪಾಡ್ತಾರೆ ಅಂತ ಗೊತ್ತಾದ ಮೇಲೆ ನಾವು ಇನ್ನು ಮೇಲೆ ಅವರಿಗೆ ಅಪಕೀರ್ತಿ ಬರದ ಹಾಗೆ ಸಾಕ್ಷ್ಯವುಳ್ಳ ಜೀವಿತ ಜೀವಿಸೋದಕ್ಕೆ ಸಮಯವನ್ನು, ಸಾಕ್ಷ್ಯವುಳ್ಳ ಬಾಳನ್ನು ಬಾಳೋದಕ್ಕೆ ನಮ್ಮನ್ನು ನಾವೇ ಒಪ್ಪಿಸಿಕೊಟ್ಟು ನಡೆಯೋದಕ್ಕೆ ನಾವು ಸಿದ್ಧರಾಗಬೇಕು. ಇಲ್ಲದೆ ಹೋದರೆ ಅವ್ರು ಏನೋ ಕೃಪೆ ತೋರಿಸಿ ಕ್ಷಮಿಸ್ತಾರೆ ಅಂತ ಹೇಳಿ ಅದನ್ನ ಅಸಡ್ಡೆಯಾಗಿ, ಕೇರ್ಲೆಸ್ ಆಗಿ, ಉದಾಸೀನಾಗಿ ತಗೊಂಡ್ರೆ ನಮಗೆ ಆಪತ್ತು ಬರೋದು ಗ್ಯಾರಂಟಿ. ಕೇರ್ಲೆಸ್ ಆಗಿ ತಗೋಬಾರ್ದು. ಇವಾಗ ಎಲ್ಲರೂ ಅದನ್ನೇ ನೆಗ್ಲಿಷನ್ ಆಗಿ ತಗೊಂಡು ಏ ದೇವ್ರು ನಾವು ಏನೇ ಮಾಡಿದ್ರು ಕೃಪೆ ತೋರಿಸ್ತಾರೆ, ಕ್ಷಮಿಸ್ತಾರೆ ಅಂತೇಳಿ ಇಷ್ಟ ಬಂದಾಗೆ ತಪ್ಪು ಮಾಡ್ತಾನೇ ಇದ್ದಾರೆ. ಆ ಥರ ಮಾಡಬಾರ್ದು. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ತಂದೆ, ನಾವು ಆತ್ಮಿಕದಲ್ಲಿ ಬೆಳೀತಾನೇ ಇರಬೇಕು, ಅದಕ್ಕೆ ಮುಗಿಪಿಲ್ಲ. ಆದರೆ ನಾವು ನೀವೇನೋ ನಿನ್ನ ನಾಮ ಮಹಿಮೆ ಹೊಂದೋದಕ್ಕೋಸ್ಕರ ತಪ್ಪು ಮಾಡಿದ್ರು ನಮ್ಮನ್ನೆಲ್ಲ ಒಟ್ಟುಗೂಡಿಸಿ ಇನ್ನು ನಮ್ಮನ್ನು ಓಡಿಸ್ದಾಗೆ, ಅನ್ಯ ಜನಗಳಲ್ಲಿ ಗುಲಾಮರಾಗದಾಗೆ, ಸೈತನ ಬಂಧನದಲ್ಲಿ ಬಿಡದಾಗೆ ಕೃಪೆ ತೋರಿಸಿ ಕಾಪಾಡ್ತಿದೀಯಾ ಅಂತ ಗೊತ್ತಾದ ಮೇಲೆ ಅದನ್ನು ನಮ್ಮನ್ನು ನಾವೇ ವೀಕ್ನೆಸ್ ಆಗಿ ತೆಗೆದುಕೊಳ್ಳದಾಗೆ, ಅದನ್ನು ನಾವು ಅಸಡ್ಡೆಯಾಗಿ ತೆಗೆದುಕೊಳ್ಳದ ಹಾಗೆ, ಕೇರ್ಲೆಸ್ ಆಗಿ ತೆಗೆದುಕೊಳ್ಳದ ಹಾಗೆ ಆತ್ಮಿಕದಲ್ಲಿ ಬೆಳೆದು ಫಲ ಕೊಡುವಂತೆ ಕೃಪೆ ಮಾಡ್ರಿ. ಯೇಸುವೆ ವಾಕ್ಯದ ಭಾಗದಲ್ಲಿ ಮಾತಾಡಿದ ಹಾಗೆ ಇಸ್ರೇಲ್ ದೇಶ ಪಾಪದಲ್ಲಿದ್ದಾಗಲೂ ನೀನು ಅವ್ರನ್ನ ಬಿಡಿಸಿ ಕಾಪಾಡಿ ಒಟ್ಟುಗೂಡಿಸಿ ಒಂದು ಗುಂಪಾಗಿ ಮಾಡಿ ಇನ್ನು ಮೇಲೆ ಅವರು ತಪ್ಪು ಮಾಡಿದ್ರು ಕೂಡ ನಿನ್ನ ನಾಮ ಮಹಿಮೆ ಹೊಂದೋದಕ್ಕೋಸ್ಕರ ಅವ್ರನ್ನ ಕಾಪಾಡಿ ಇಟ್ಟಿದ್ದೀಯ. ಇದು ಗೊತ್ತಿಲ್ಲದೆ ನಾ ಪಾಪ ಮಾಡಿದ್ರು ದೇವ್ರು ಕಾಪಾಡ್ತಾರೆ ಅಂತ ತಪ್ಪಾಗಿ ಉದಾಹರಣೆಯಲ್ಲಿ ಅನ್ಕೊಂಡು ಜೀವಿತವನ್ನು, ಸಂತತಿಯನ್ನು ನರಕಕ್ಕೆ ಹೋಗ್ತಾ ಇದ್ದೀವಿ. ಈ ರೀತಿ ಇಲ್ಲದ ಹಾಗೆ ಯೇಸುವೇ ಅಪ್ಪ, ನೀವು ಒಟ್ಟುಗೂಡಿಸಿದ್ದೀರಾ, ಅದು ನಿನ್ನ ಕೃಪೆ, ನಿನ್ನ ಮಕ್ಕಳ ದಯೆ, ನೀನು ತೋರಿಸಿರುವ ಪ್ರೀತಿ, ಅಪಾರವಾದ ದಯೆ ನಮ್ಮ ಮೇಲೆ ಇಟ್ಟಿದ್ದೀರಾ. ಆ ಕೃಪೆ ತೋರಿಸಿ ನಮ್ಮನ್ನು ನಡೆಸ್ತಿರೋದ್ರಿಂದ ಅದನ್ನು ಕೇರ್ಲೆಸ್ ಆಗಿ ತೆಗೆದುಕೊಳ್ಳದ ಹಾಗೆ ಅದನ್ನು ಭದ್ರವಾಗಿ ಕಾದುಕೊಳ್ಳುವಂತೆ ನಿನ್ನ ನಾಮ ಮಹಿಮೆಗೋಸ್ಕರ ಮಾಡ್ತಾ ಇದ್ದೀರಾ. ಅದನ್ನು ನಾವು ಗರ್ವಪಟ್ಟು ಎಚ್ಚಲಪಟ್ಟು ಕಳ್ಕೊಳ್ಳೋದಾಗಿ ಕೃಪೆ ಮಾಡಬೇಕಾಗಿ ನಾವಿನ್ನೂ ಭಯಭಕ್ತಿಯಿಂದ ಆತ್ಮಿಕದಲ್ಲಿ ಬೆಳೆಯವರಾಗಿ ಮಾರ್ಪಡಿಸ್ರಿ. ನೀವು ಕೃಪೆ ಇಟ್ಟಿದ್ದೀರಾ ಅಂತೇಳಿ ವೀಕ್ನೆಸ್ ತಿಳ್ಕೊಂಡು ಪಾಪದಲ್ಲೇ ಮುಳುಗಿ ಪಾಪನೇ ಮಾಡ್ತಿರೋದು ಹಾಗೆ ಜಯ ಹೊಂದಲು ಕೃಪೆ ಮಾಡ್ರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.